ನಮಸ್ತೆ ಗೆಳೆಯರೆ. ನೋಡಿ, ಇವತ್ತೊಂದು ಕಥೆ ಹೇಳ್ತೀನಿ. ಏನಂತಂದ್ರೆ, ನಾರಾಯಣ ಅಂತ ಒಬ್ಬ ಇದ್ದ. ಅವನ ಮಗ ಏನು ರಿಸಲ್ಟ್ ತಗೊಂಡು ಬಂದಾಗ ನಾರಾಯಣನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಅವನು ಏನು ಮಾಡ್ತಾನೆ, ದನಕ್ಕೆ ಬರ್ದಂಗೆ ಬರ್ದಾಕ್ತಾನೆ. ಹೇಳ್ತಾನೆ, ಏನೇ ಈ ಥರ ರಿಸಲ್ಟ್ ತಂದಿದ್ದೀಯಾ, ಚೆನ್ನಾಗಿ ಪಾಠ ಇದರಲ್ಲಿ ಒಳ್ಳೆಯ ಮಾರ್ಕ್ಸ್ ಬರಬೇಕು ಅಂತ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ತಂದೆಯಿಂದ ನಾನು ಒಳ್ಳೆ ಹೆಸರು ಪಡಿಬೇಕು ಅಂತ ಹೇಳಿಬಿಟ್ಟು ಅವನು ಮರು ವರ್ಷ ಚೆನ್ನಾಗಿ ಪ್ರಯತ್ನ ಮಾಡಿ 99% ತಗೋತಾನೆ. ತಗೊಂಡು ಬಂದು ನಮ್ಮ ನಾರಾಯಣನ ಹತ್ರ ತಗೊಂಡು ಬಂದು ತೋರಿಸ್ತಾನೆ ಮಾರ್ಕ್ ಕಾರ್ಡ್. ತೋರಿಸಿದ್ರೆ ಹಿಂಗೆ ನೋಡ್ಬಿಡ್ತಾನೆ, ಮತ್ತೆ ತಿರ್ಗಾ ದನಕ್ಕೆ ಬಡ್ದಂಗೆ ಬಡಿತಾನೆ. ಆವಾಗ ಹೇಳ್ತಾನೆ, ಕೇವಲ ಪಾಠದಲ್ಲಿ ಬಂದರೆ ಸಾಕಾ, ನೀನು ಯಾವುದೇ ಆಟೋಟಗಳಲ್ಲಿ ಏನೂ ನಿನ್ನ ಸಾಧನೆ ಇಲ್ವಲ್ಲಯ್ಯ ಅಂತ ಹೇಳ್ತಾನೆ. ಇದು ಇವನಿಗೆ ಮತ್ತಷ್ಟು ಇದು ಬರುತ್ತೆ, ಓ ನನ್ನ ತಂದೆಯಿಂದ ನಾನು ಪ್ರೋತ್ಸಾಹ ತಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ಮರು ವರ್ಷ ಮತ್ತೆ ತಿರ್ಗಾ ಸಾಧನೆ ಮಾಡಿ ಆಟದಲ್ಲಿ ಪಾಠದಲ್ಲಿ ಎಲ್ಲದರಲ್ಲೂ ಕೂಡ ಒಳ್ಳೆ ಇದು ತಗೊಂಡು ಬರ್ತಾನೆ. ಮಾರ್ಕ್ ಕಾರ್ಡ್ ತೋರಿಸಿದ್ರೆ ನಮ್ಮ ನಾರಾಯಣ ಏನು ಮಾಡ್ತಾನೆ, ಮತ್ತೆ ತಿರ್ಗಾ ದನಕ್ಕೆ ಬಡ್ದಂಗೆ ಬಡ್ದಾಕ್ತಾನೆ. ಆವಾಗ ಹೇಳ್ತಾನೆ, ಆಟ ಪಾಠ ಎಲ್ಲ ಸರಿ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ನೀನು ಏನು ಮಾಡಿದೀಯ ಸಾಧನೆ, ಏನೂ ಇಲ್ಲ ನಿಂದು. ಆವಾಗ ಅವನಿಗೆ ಸಿಕ್ಕಾಪಟ್ಟೆ ಛಲ ಬರುತ್ತೆ, ಇದು ಎಲ್ಲದರಲ್ಲೂ ನಾನು ಒಳ್ಳೇದು ಮಾಡಿ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಮಾರು ವರ್ಷ ಆಟ ಪಾಠ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಎಲ್ಲದರಲ್ಲೂ ಒಳ್ಳೆ ಇದು ಮಾಡಿಕೊಂಡು ಇಡೀ ಶಾಲೆಗೆ ಅವನೊಬ್ಬ ಒಳ್ಳೆ ವಿದ್ಯಾರ್ಥಿ ಅಂತ ಹೇಳಿಬಿಟ್ಟು ಹೆಸರೆಲ್ಲ ಪಡ್ಕೊಂಡು ಮನೆಗೆ ಪ್ರೋಗ್ರೆಸ್ ರಿಪೋರ್ಟ್ ತಗೊಂಡು ಬರ್ತಾನೆ. ತಂದೆ ಹತ್ರ ಹೇಳ್ತಾನೆ, ತಂದೆ ಪ್ರೋಗ್ರೆಸ್ ರಿಪೋರ್ಟ್ ನೋಡ್ತಾನೆ ನಮ್ಮ ನಾರಾಯಣ, ತಿರ್ಗಾ ದನಕ್ಕೆ ಬಡ್ದಂಗೆ ಬಡಿಯೋಕೆ ಶುರು ಮಾಡ್ತಾನೆ. ಆವಾಗ ಇವನಿಗೆ ಸಿಟ್ಟು ಬಂದ್ಬಿಡುತ್ತೆ, ಏ ನಿನ್ಗೆ ಏನೇ ಆಗಿದೆ, ನಿನ್ಗೇನು ತಲೆಗೆಟ್ಟಿದ್ಯಾ, ಇಷ್ಟೊಂದು ನಾನು ಸಾಧನೆ ಮಾಡಿ ಬಂದ್ರೆ ನೀನು ಪುನಃ ದನಕ್ಕೆ ಬಡ್ದಂಗೆ ಬಡಿತೀಯಲ್ಲ ಅಂತ ಹೇಳುವಾಗ ತನ್ನ ಮಗನಿಗೆ ಹೇಳ್ತಾನಂತೆ, 3 ವರ್ಷನೂ ನಿನಗೆ ಹೊಡೆಯುವಾಗ ನನಗೆ ಬೇಜಾರಾಗ್ತಾ ಇತ್ತು, ನೀನು ಸಾಧನೆ ಮಾಡಿದ್ದೆ, ಆ ಪಾಠದಲ್ಲಿ ಮಾಡಿದೆ, ಆಟದಲ್ಲಿ ಮಾಡಿದೆ, ಎಕ್ಸ್ಟ್ರಾಗಳು, ಈ ಸತಿ ಅಂತೂ ಇಡೀ ಶಾಲೆಗೆ ನೀನೊಬ್ಬ ಒಳ್ಳೆ ವಿದ್ಯಾರ್ಥಿ ಅಂತ ಹೇಳಿ ಹೆಸರನ್ನು ಪಡೆದೆ. ಆದರೆ ನೋಡಮ್ಮ, ಒಂದು ಮಾತು ನೀನು ನೆನ್ಪಿಟ್ಕೋಬೇಕು, ನೀನು ಏನೇ ಸಾಧನೆ ಮಾಡು, ನಿನಗೆ ಬಡಿಯೋರು ಇದ್ದೇ ಇರ್ತಾರೆ. ಅದರಿಂದಾಗಿ ಸಾಧನೆಗೂ ಅಡಕ್ಕೂ ಯಾವುದೇ ಏನು ಸಂಬಂಧ ಇಲ್ಲ. ನಾವು ಏನು ಸಾಧನೆ ಮಾಡಿದರೂ ಕೂಡ ನಮಗೆ ಪೆಟ್ಟುಗಳು ಬೀಳ್ತಾನೆ ಇರುತ್ತೆ. ಯಾವಾಗ ನಾವು ಆ ಪೆಟ್ಟುಗಳನ್ನು ಬಿದ್ದಾಗ ಅದಕ್ಕೆ ಎದೆಗುಂದದೆ ಧೈರ್ಯವಾಗಿ ಮುನ್ನಡೆಯೋದನ್ನ ಕಲಿಬೇಕು. ಅದಕ್ಕೋಸ್ಕರನೇ ನಾನು ಇದು ಬದುಕಿನ ದೊಡ್ಡ ಪಾಠ, ಈ ಪಾಠ ಕಲಿಸೋಕೋಸ್ಕರನೇ ನಾನು ನಿನಗೆ ಈ 4 ವರ್ಷದಿಂದ ಈ ಥರ ದನಕ್ಕೆ ಬಡ್ದಂಗೆ ಬಡ್ದೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಇದು ಬಹಳ ದೊಡ್ಡ ಪಾಠ. ನೀವು ಏನೇ ಸಾಧನೆ ಮಾಡಿ, ನೀವು ಏನೇ ಮಾಡಿ, ಪೆಟ್ಟಿಂದ ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಮಾಜ ಇರೋದೇ ಹಾಗೆ. ಅದನ್ನ ನಾವು ಒಪ್ಪಿಕೊಂಡು ನಾವು ಮತ್ತು ಅದರಿಂದ ಎದೆಗುಂದದೆ ನಾವು ನಮ್ಮ ಕೆಲಸ ಮಾಡಿಕೊಂಡು ನಮ್ಮ ದಾರಿಯಲ್ಲಿ ನಾವು ಮುನ್ನಡಿಬೇಕು. ನಮಸ್ತೆ ಗೆಳೆಯರೇ.